ಪೆರಂಬೂರಿನಿಂದ ಆರಂಭಗೊಂಡಿರುವ ರಾಜೀವ್ ಗಾಂಧಿ ಜ್ಯೋತಿ ಸದ್ಭಾವನಾ ಯಾತ್ರೆ ಇಂದು ಚಿತ್ರದುರ್ಗ ತಲುಪಿತು. ಕಾಂಗ್ರೆಸ್ನ ಹಿರಿಯ ಮುಖಂಡ, ರಾಜ್ಯಸಭಾ ಮಾಜಿ ಸದಸ್ಯ ಎಚ್ ಹನುಮಂತಪ್ಪ ಜ್ಯೋತಿಯನ್ನು ಸ್ವಾಗತಿಸಿದರು. ಬಳಿಕ ಯಾತ್ರೆ ನಗರದ ಪ್ರಮುಖ ಬೀದಿಗಳಲ್ಲಿ ಸಾಗಿತು. ಈ ವೇಳೆ ಸಂವಿಧಾನ ಶಿಲ್ಪಿ ಡಾ ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಲಾಯಿತು.
ಕಾಶ್ಮೀರವರು ಇವಾಗ ಒಂದು 2 ನಿಮಿಷ ಮಾತಾಡ್ಬೇಕಂತ ಕೇಳ್ಕೊಡ್ತೀನಿ. ರಾಜೀವ್ ಗಾಂಧಿ ತಗೊಂಡ್ಬಂದ್ರು ಮೊಬೈಲ್ ಫೋನ್ ನೋಡಿ.
ಬಳಿಕ ಎಚ್ ಹನುಮಂತಪ್ಪ, ಮಾಜಿ ಪ್ರಧಾನಿ ದಿವಂಗತ ರಾಜೀವ್ ಗಾಂಧಿ ಅವರು ಬದುಕಿದ್ದಿದ್ದರೆ ದೇಶ ಮತ್ತಷ್ಟು ಉನ್ನತ ಸ್ಥಾನಕ್ಕೇರುತ್ತಿತ್ತು ಹಾಗೂ ರಾಜಕೀಯ ಚಿತ್ರಣವೇ ಬದಲಾಗುತ್ತಿತ್ತು. ರಾಜೀವ್ ಗಾಂಧಿ ಜ್ಯೋತಿ ಸದ್ಭಾವನಾ ಯಾತ್ರೆ ಮೂಲಕ ಏಕತೆ ಮತ್ತು ಭಯೋತ್ಪಾದನೆ ವಿರುದ್ಧ ಜನರಲ್ಲಿ ಜಾಗೃತಿ ಮೂಡಿಸಲಾಗುತ್ತಿದೆ ಎಂದರು.
ರಾಜೀವ್ ಗಾಂಧಿ 15 ವರ್ಷ ಜವಾಹರ್ಲಾಲ್ ನೆಹರು ಪ್ರಧಾನಿ, ಅದಾದ್ಮೇಲೆ ಇಂದಿರಾ ಗಾಂಧಿ ಅವರು ಪ್ರಧಾನಿ ಆಗಿದ್ರು. ಹಾಗೆ ಕೇಂದ್ರ ಸರ್ಕಾರದ ಹಣ 1 ರೂಪಾಯಿ ಹೋದ್ರೆ, 100 ರೂಪಾಯಿ ಹೋದ್ರೆ ಅದರಲ್ಲಿ 16 ರೂಪಾಯಿ ಹಳ್ಳಿಗೆ ತಲುಪೋದು, ಇನ್ನು 84 ರೂಪಾಯಿ.